ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂತ ವಿಚಾರ ಏನು ಅಂದ್ರೆ, ಈ credit card ಬಗ್ಗೆ ಮಾತನಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. Credit card ಅಂದ್ರೆ ಏನು ಅಂದ್ರೆ, ನಿಮ್ಗೆ ಯಾವುದೇ ರೀತಿ ಬಡ್ಡಿ ಇಲ್ಲದೇನೆ ಸುಮಾರು ನಲವತ್ತೈದರಿಂದ ಐವತ್ತು ದಿನಗಳ ಕಾಲ ಸಾಲ ಕೊಡುವಂತ ಒಂದು ಪ್ರಕ್ರಿಯೆನ ಬ್ಯಾಂಕ್ ತೊಡಗಿಸ್ಕೊಂಡಿರುತ್ತೆ ಅಂತ. ಈ credit card ಬೇಕು ಅಂದ್ರೆ ನೀವು ಏನ್ ಮಾಡಬೇಕು ಅಂದ್ರೆ, ನಿಮ್ಮ ಕ್ರೆಡಿಟ್ ಸ್ಕೋರ್ನ ಹೆಚ್ಚಾಗಿ ಇಟ್ಕೊಂಡಿರ್ಬೇಕು. ಯಾವಾಗ ನಿಮ್ಮ ಕ್ರೆಡಿಟ್ ಸ್ಕೋರ್ ಹೆಚ್ಚಾಗಿರುತ್ತೋ ಅವಾಗ ನಿಮಗೆ ಈ ರೀತಿ ಕ್ರೆಡಿಟ್ ಕಾರ್ಡಿನ ಸೌಲಭ್ಯಗಳು ಸಿಗೋದಕ್ಕೆ ಮುಂದಾಗುತ್ತೆ ಅನ್ನುವಂಥ ವಿಚಾರ ಬ್ಯಾಂಕ್ಗಳು ಮುಂದಾಗ್ತವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ರೆ ಎಲ್ಲಿ ನೋಡಿದ್ರೂ ಸಹ ಈ ಕ್ರೆಡಿಟ್ ಕಾರ್ಡಿನ ಕುರಿತಾಗಿ ನಿಮಗೆ ಕರೆಗಳು ಬರ್ತಾ ಇರುತ್ತೆ, ಫೋನಲ್ಲಿ ಸಹ ಬರ್ತಾ ಇರುತ್ತೆ, ಅಥವಾ ಜಾಲತಾಣಗಳಲ್ಲಿ ನೀವು ಯಾವ್ದಾದ್ರು ಒಂದು ಬ್ರೌಸಿಂಗ್ ಮಾಡ್ತಾ ಇದ್ದೀರಾ, ಚಾಟ್ ಮಾಡ್ತಾ ಇದ್ದೀರಾ, ಅಥವಾ ಯೂಟ್ಯೂಬ್ ನಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಸಹ ನಿಮಗೆ ಅಡ್ವರ್ಟೈಸ್ಮೆಂಟ್ ಆಗಿ ಈ ಕ್ರೆಡಿಟ್ ಕಾರ್ಡಿನ ಸಂಸ್ಥೆಯ ಜಾಹೀರಾತುಗಳು ಸಹ ನಿಮಗೆ ಗೋಚರ ಆಗ್ತಾ ಇದೆ. ಯಥೇಚ್ಛವಾಗಿ ಈಗ ಸಾಲ ಕೊಡೋದಕ್ಕೆ ಮುಂದಾಗ್ತಾ ಇದೆ ಈ credit card ಕಂಪನಿಗಳು ಅನ್ನುವಂಥ ವಿಚಾರ. ಆದ್ರೆ ಈ ಒಂದು credit card ಕಂಪನಿಗಳು ಕೊಡುವಂತಹ ಸಾಲ ನಿಮ್ಮ ಕ್ರೆಡಿಟ್ ಸ್ಕೋರಿನ ಮೇಲೆ ಪ್ರಭಾವ ಬೀರುತ್ತೆ. ಯಾಕೆಂದ್ರೆ ನೀವು ಯಾವಾಗ ಕ್ರೆಡಿಟ್ ಕಾರ್ಡ್ ನಲ್ಲಿ ನೀವು ಉಪಯೋಗಿಸ್ಕೊಂಡು ಸಾಲವನ್ನ ಕಟ್ಟದೆ ಹೋಗ್ತಿರೋ ಅವಾಗ ಒಂದೇ ನೀವು ಇ ಎಂ ಐನ ಮೊರೆ ಹೋಗಬೇಕಾಗುತ್ತೆ. ಅದರ ಮೂಲಕ ನೀವು ಮತ್ತೆ ಸಾಲಗಾರರಾಗಿ ಬಡ್ಡಿನ ಕಟ್ತಾ ಹೋಗ್ತೀರಾ, ಅಥವಾ ನೀವು ಕಟ್ಟದೇನೆ ಇದ್ದಲ್ಲಿ ಸಂಪೂರ್ಣವಾಗಿ ನಿಮಗೆ ಯಥೇಚ್ಛವಾದಂತಹ ಬಡ್ಡಿಯನ್ನ ಅವರು credit card ಸಂಸ್ಥೆಗಳು ಹಾಕ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ವಾರ್ಷಿಕ ಬಡ್ಡಿ ಕ್ರೆಡಿಟ್ ಕಾರ್ಡಿನ ಮೂಲಕ ನೀವು ಬಳಸಿದಾಗ ಬಹಳಷ್ಟು ಹೆಚ್ಚಾಗಿರುತ್ತೆ ಅನ್ನೋ ವಿಚಾರ. ಅದರಿಂದ ನಿಮಗೆ ಕ್ರೆಡಿಟ್ ಕಾರ್ಡಿನ ಒಂದು ಅವಧಿ ಏನಿದೆ ಅಂತ ನೋಡ್ಬೇಕಾಗತ್ತೆ. ಕ್ರೆಡಿಟಿನ ಅವಧಿ, ಆ ಅವಧಿಯ ಒಳಗಡೆನೆ ಈ ಒಂದು ಹಣವನ್ನ ಮರುಪಾವತಿ ಮಾಡೋದಕ್ಕೆ ನೀವು ಮುಂದಾಗೋದು ಬಹಳ ಬಹಳ ಉಪಯುಕ್ತವಾದಂತ ಒಂದು ವಿಷಯ ನಿಮಗೆ. ಯಾಕೆಂತಂದ್ರೆ ಫ್ರೀ credit ಪಾಯಿಂಟ್ಸ್ ಅಂತ ಸಿಗುತ್ತೆ ಅಥವಾ ಕ್ಯಾಶ್ ಬ್ಯಾಕ್ಸ್ ಅಂತ ಸಿಗುತ್ತೆ. ಅದರ ಮೂಲಕ ನಿಮಗೆ ಮುಂದಿನ ಒಂದು ಶಾಪಿಂಗ್ ನಲ್ಲಿ ಅಥವಾ ಒಂದು ವಸ್ತು ಖರೀದಿಯಲ್ಲಿ ಸಹ ನಿಮಗೆ ಬಹಳಷ್ಟು ರೀತಿಯಾದಂತಹ ಡಿಸ್ಕೌಂಟ್ಸ್ ನ ನಿಮಗೆ ಅವಶ್ಯಕತೆ ಉದ್ಭವ ಆಗುತ್ತೆ. ಈ ಒಂದು credit card ಅನ್ನ ಬಳಸೋದ್ರಿಂದ ನಿಮಗೆ ಕ್ಯಾಶ್ ಪಾಯಿಂಟ್ ಸಿಗುತ್ತೆ ಅಥವಾ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಮತ್ತೆ ನೀವು ಯಾವುದೋ ಹಬ್ಬದ ಒಂದು ಸಮಯದಲ್ಲಿ ನೀವು ಒಂದು ಖರೀದಿ ಮಾಡ್ತೀರಾ ಅಂದಾಗ ಅಲ್ಲೂ ಸಹ ನಿಮಗೆ ಡಿಸ್ಕೌಂಟ್ ಇರುತ್ತೆ. ಅದರಿಂದ ನಿಮಗೆ ಡಬಲ್ ಡಿಸ್ಕೌಂಟಿನ ಒಂದು ಆಪ್ಷನ್ ಸಹ credit card ಅನ್ನ ಮೂಲಕ ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನುವಂಥ ವಿಚಾರ. ಯಾರು credit card ಅನ್ನು ಬಳಸಬಹುದು ಅನ್ನೋದು ವಿಷಯ ನೋಡೋದಾದ್ರೆ, ನಿಮ್ಮ ಕ್ರೆಡಿಟ್ ಸ್ಕೋರು ಸದಾಕಾಲ ಹೆಚ್ಚಾಗಿರೋ ಇರುವಂತ ಘಟ್ಟದಲ್ಲಿ ಮತ್ತೆ ನಿಮಗೆ ಸೂಕ್ತವಾಗಿ ನಿಮ್ಮಲ್ಲಿ ಎಮರ್ಜೆನ್ಸಿ ಫಂಡ್ ಇದೆ ಅನ್ನುವಂಥ ಒಂದು ಪೈಕಿಯಲ್ಲಿ ನೀವು credit card ಅನ್ನು ಉಪಯೋಗಕ್ಕೆ ಮುಂದಾಗಬಹುದು ಅನ್ನುವಂಥ ವಿಚಾರ. ಯಾಕೆ ಅಂತ ಹೇಳ್ತೀನಿ ಅಂದ್ರೆ, ಒಂದು ವೇಳೆ ನಿಮಗೆ ಕ್ರೆಡಿಟ್ ಅವಧಿಯಲ್ಲಿ ಅದರಲ್ಲಿ ಎರಡು ವಿಷಯ ಇರುತ್ತೆ. ಒಂದು ಸೆಟಲ್ಮೆಂಟ್ ಡೇಟ್ ಅಂತ ಇದೆ ಅಥವಾ ಬಿಲ್ಲಿಂಗ್ ಡೇಟ್ ಅಂತ ಕರಿತೀವಿ, ಮತ್ತೆ ಡ್ಯೂ ಡೇಟ್ ಅಂತ ಕರಿತೀವಿ. ಸೆಟಲ್ಮೆಂಟ್ ಡೇಟ್ ಅಥವಾ ಬಿಲ್ಲಿಂಗ್ ಡೇಟಿನ ಒಂದು ಹತ್ತರಿಂದ ಹದಿನೈದು ದಿನ ಬಳಿಕ ನಿಮಗೆ ಡ್ಯೂ ಡೇಟ್ ಬರುತ್ತೆ ಕ್ರೆಡಿಟ್ ಕಾರ್ಡ್ ಅಲ್ಲಿ. ಉದಾಹರಣೆಗೆ ಹೇಳೋದಾದ್ರೆ, ನಿಮ್ಮ ಒಂದು ಸೆಟಲ್ಮೆಂಟ್ ಡೇಟ್ ಹದಿನಾಲ್ಕನೇ ತಾರೀಕಾಗಿತ್ತು ಒಂದು ಕ್ರೆಡಿಟ್ ಕಾರ್ಡ್ ನಲ್ಲಿ ಅಂತಂದ್ರೆ, ನಿಮ್ಮ ಡ್ಯೂ ಡೇಟ್ ಏನಿದೆ ನಾಲ್ಕನೇ ತಾರೀಕಾಗಿರುತ್ತೆ. ಅಂದ್ರೆ ಉದಾಹರಣೆ ತಗೊಳ್ಳೋಣ, ಈಗ ನಾನು ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಇದು ಮೇ ತಿಂಗಳು ನಡೀತಾ ಇದೆ. ಮೇ ತಿಂಗಳ ಒಂದು ಹದಿನಾಲ್ಕನೇ ತಾರೀಕು ಸೆಟಲ್ಮೆಂಟ್ ಡೇಟ್ ಇದೆ ಅಂತಂದ್ರೆ, ನೀವು ಮೇ ತಿಂಗಳ ಹದಿನೈದನೇ ತಾರೀಕು ನೀವು credit card ಅನ್ನು ಬಳಸಿದ್ದೀರಾ ಅಂದಲ್ಲಿ ಜೂನ್ ತಿಂಗಳ ಒಂದು ಹದಿನಾಲ್ಕನೇ ತಾರೀಕು ಏನಿದೆ ಅಲ್ಲಿ ನಿಮಗೆ ಸೆಟಲ್ಮೆಂಟ್ ಡೇಟ್ ಬರುತ್ತೆ. ಅದರಲ್ಲಿ ನೀವು ಈ ಒಂದು ಮೇ ತಿಂಗಳ ಹದಿನೈದನೇ ತಾರೀಕಿನ ನಂತರದಲ್ಲಿ ಬಳಸಿದಂತಹ ಎಷ್ಟೇ ಒಂದು ಟ್ರಾನ್ಸಾಕ್ಷನ್ ಇದೆಯೋ ಅದರ ವಿವರವೆಲ್ಲ ಸೇರಿಸಿ ನಿಮಗೆ ಜೂನ್ ಹದಿನಾಲ್ಕನೇ ತಾರೀಕು ಸೆಟಲ್ಮೆಂಟ್ ಡೇಟ್ ನಲ್ಲಿ ತೋರಿಸಲಾಗುತ್ತೆ. ಅದರ ಬಳಿಕ ನಿಮಗೆ ಜುಲೈ ನಾಲ್ಕನೇ ತಾರೀಕಿನ ಒಂದು ಗಡುವು ಒಳಗಡೆ ಈ ಮೇ ಹದಿನೈದರಿಂದ ಜೂನ್ ಹದಿನಾಲ್ಕರವರೆಗೆ ನೀವು ಮಾಡಿದಂತಹ ಟ್ರಾನ್ಸಾಕ್ಷನ್ ಏನಿದೆ ಆ ಟ್ರಾನ್ಸಾಕ್ಷನ್ ಒಟ್ಟು ಮೊತ್ತದ ಒಂದು ಹಣ ಏನಿದೆ ಅದನ್ನ ನೀವು ಪಾವತಿ ಮಾಡಬೇಕು. ಒಂದು ದಿನ ನೀವು ಲೇಟ್ ಮಾಡಿದ್ರೆ, ಒಂದು ವೇಳೆ ಜುಲೈ ನಾಲ್ಕನೇ ತಾರೀಕು ಆ ಗಡುವನ್ನ ನೀವು ದಾಟಿದ್ರಿ ಅಂದ್ರೆ ನಿಮಗೆ ಬಡ್ಡಿ ದರ ಹಾಕ್ತಾ ಹೋಗ್ತಾರೆ, ಬಡ್ಡಿ ಮೇಲೆ ಬಡ್ಡಿ ಹಾಕ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಅದನ್ನೇ ನೀವು ಮತ್ತೆ ಕಮ್ಮಿ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಇ ಎಂ I ಆಗಿ ಸಹ ನೀವು credit card ಸಂಸ್ಥೆಗೆ ಫೋನ್ ಮಾಡಿ ಅದನ್ನ ಕನ್ವರ್ಟ್ ಮಾಡ್ಕೊಬಹುದು ಅನ್ನುವಂಥ ವಿಚಾರ. ಹೀಗಿರ್ಬೇಕಾದ್ರೆ ಒಂದು ವೇಳೆ ನಿಮ್ಮ ಬಳಿ ಎಮರ್ಜೆನ್ಸಿ ಫಂಡ್ ಇದೆ ಅಂದ ಆದಲ್ಲಿ ಈ credit card ಅನ್ನ ನೀವು ಬಳಸ್ತಾ ಇರ್ತೀರಾ, ಯಾವುದೋ ಒಂದು ಕಾರಣಾಂತರಗಳಿಂದ ನಿಮಗೆ ಹಣವನ್ನ ಭರಿಸಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದು ಮೊದಲೇ ನಿಮಗೆ ತೋಚ್ತು ಅಂದಾಗ ಈ ಎಮರ್ಜೆನ್ಸಿ ಫಂಡಿನಿಂದ ಒಂದು ಹಣ ಒಂದಿಷ್ಟು ಹಣವನ್ನ ಈ ಕ್ರೆಡಿಟ್ ಕಾರ್ಡ್ಗೆ, ಅಂದ್ರೆ ಎಷ್ಟು ಹಣ ನೀವು ಪಾವತಿ ಮಾಡಬೇಕೋ ಆ ಒಂದು ಪಾವತಿ ಮಾಡುವಂತಹ ಹಣವನ್ನ ಈ ಕ್ರೆಡಿಟ್ ಕಾರ್ಡಿನ ಡ್ಯೂ ಡೇಟ್ಗೂ ಮುಂಚೆ ನೀವು ಅದನ್ನ ಭರಿಸೋದ್ರಿಂದ ನಿಮಗೆ ಏನಾಗುತ್ತೆ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕು ನಿಮಗೆ ಸಿಗ್ತಾ ಹೋಗುತ್ತೆ, ಕ್ರೆಡಿಟ್ ಕಾರ್ಡಲ್ಲೂ ಸಹ ಒಳ್ಳೆ ಕ್ರೆಡಿಟ್ ಸ್ಕೋರು ಸಹ ನೀವು ಮೇಂಟೈನ್ ಮಾಡ್ತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಈ ಒಂದು ವಿಷಯಕ್ಕೆ ಏನಂತಾರೆ ಅಂದ್ರೆ ಡೆಡ್ ಬೀಟ್ ಅಂತ ಕರೀತಾರೆ. ಫೈನಾನ್ಸಿಯಲ್ ಒಂದು ನೆಟ್ವರ್ಕ್ ಅಲ್ಲಿ ನಿಮಗೆ ಒಂದು ವೇಳೆ ನೀವು ಕ್ರೆಡಿಟ್ ಕಾರ್ಡಿನ ಒಂದು ಡ್ಯೂ ಡೇಟ್ಗಿಂತ ಮುಂಚೆನೆ ನೀವು ಹಣವನ್ನ ಪಾವತಿ ಮಾಡ್ತಾ ಹೋದ್ರೆ ರೆಗ್ಯುಲರ್ ಆಗಿ ನಿಮಗೆ ಅವರು ಕೊಡುವಂತಹ ಹೆಸರು ಏನು ಅಂದ್ರೆ ಡೆಡ್ ಬೀಟ್ ಅನ್ನುವಂಥ ವಿಚಾರ. ಈಗ credit card ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಸೊ credit card ಬಗ್ಗೆ ಹೇಳಕ್ಕೂ ಮುಂಚೆ ನಾನು ಹೇಳ್ದಂಗೆ ಎಮರ್ಜೆನ್ಸಿ ಫಂಡ್ ಅನ್ನ ನೀವು ಇಟ್ಕೊಬೇಕು. ಎಷ್ಟಿರಬೇಕು ಎಮರ್ಜೆನ್ಸಿ ಫಂಡ್ ಅಂತಂದ್ರೆ, ನೀವು ಸಂಬಳವನ್ನ, ನಿಮ್ಮ ತಿಂಗಳ ಸಂಬಳ ಏನಿದೆ ಅದರ ಒಂದು ಆರು ತಿಂಗಳ ಅವಧಿಯ ಒಂದು ಮೊತ್ತ ಏನಿದೆ ಅದನ್ನ ನೀವು ಒಂದು savings ಬ್ಯಾಂಕ್ ಅಲ್ಲಿ ನೀವು ಇಟ್ಟರೆ ಅದು ನಿಮಗೆ ಎಮರ್ಜೆನ್ಸಿ ಫಂಡ್ ಆಗಿ ಆಕ್ಟ್ ಮಾಡುತ್ತೆ. ಒಂದು ವೇಳೆ savings ಬ್ಯಾಂಕ್ ಅಲ್ಲಿ ನಿಮಗೆ ಬರುವಂತ ಇಂಟ್ರೆಸ್ಟ್ ಕಮ್ಮಿ ಇದೆ ಅಂತ ಆದಲ್ಲಿ ನೀವು ಅದನ್ನ ಏನ್ ಮಾಡ್ಬೋದು, ಅದನ್ನ ಒಂದು ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಥವಾ ಲಿಕ್ವಿಡ್ ಫಂಡ್ ನಲ್ಲಿ ಕೂಡ ಇಡಬಹುದು. ಈಗ ಲಿಕ್ವಿಡ್ ಇ ಟಿ ಎಫ್ ಕೂಡ ನಿಮಗೆ ಲಭ್ಯ ಇದೆ. Liquid BeES E T F ಅಂತ ಇದೆ, liquid case E T F ಅಂತ ಇದೆ. ಈ ಎರಡು ಇ ಟಿ ಎಫ್ ಅಲ್ಲಿ ಸಹ ನೀವು ಏನ್ ಮಾಡ್ಬೋದು, ಆ ಒಂದು ಮೊತ್ತ ಏನಿದೆ ಅದನ್ನ ನೀವು ಇಡಬಹುದು ಎಮರ್ಜೆನ್ಸಿ ಫಂಡ್ ಆಗಿ. ಇದು ದೀರ್ಘಾವಧಿಯಲ್ಲಿ ನಿಮಗೆ ಹೆಚ್ಚಿನ ಒಂದು ರಿಟರ್ನ್ಸ್ ಕೊಡುತ್ತೆ. ನಿಮ್ಮ savings ಬ್ಯಾಂಕ್ ರಿಟರ್ನ್ಸ್ ಏನಿದೆ ಅಕೌಂಟಿನ ರಿಟರ್ನ್ಸ್ಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರಿಟರ್ನ್ಸ್ ಕೊಡುತ್ತೆ. ಹಾಗೆ ಈಗ T plus one settlement date ಅಂತ ಆಗಿದೆ. ಏನಂದ್ರೆ ಶೇರ್ ಮಾರ್ಕೆಟ್ ಅಲ್ಲಿ ನೀವು ಒಂದು ಶೇರ್ ಅನ್ನ ಮಾರಿದ್ರಿ ಅಂದ್ರೆ ಅವತ್ತಿನ ದಿನ ರಾತ್ರಿನೇ ನಿಮಗೆ ಆ ಒಂದು ಹಣ ವಾಪಸ್ ಬರುತ್ತೆ ಅನ್ನುವಂಥ ವಿಚಾರ. ಮುಂದೆಲ್ಲ ಮುಂಚೆ ಹೇಗಿತ್ತು ಅಂದ್ರೆ ಟಿ ಪ್ಲಸ್ ಟೂ ಅನ್ನುವಂಥ ಒಂದು ನಿಯಮ ಪಾಲನೆಯಲ್ಲಿತ್ತು. ಈಗ ಟಿ ಪ್ಲಸ್ ಒನ್ ಅಂತ ಹೋಗಿ ಈಗ ಮತ್ತೆ ಟಿ ಝೀರೋ ಆಗಿದೆ. ಅವತ್ತಿನ ದಿನ ನಿಮಗೆ ಹಣ ಸಿಗುವಂತ ಒಂದು ಅವಕಾಶನೂ ಸಹ ನಿಮಗೆ ಲಭ್ಯವಿದೆ. ಹೀಗಿರ್ಬೇಕಾದ್ರೆ ನಿಮಗೆ ಈ ಲಿಕ್ವಿಡ್ ಫಂಡಿನ ಮೂಲಕ, ಲಿಕ್ವಿಡ್ ಇ ಟಿ ಎಫ್ ನ ಮೂಲಕ ನೀವು ಇಡೋದ್ರಿಂದ ಏನಾಗುತ್ತೆ, ನಿಮಗೆ ಹೆಚ್ಚಾಗಿ ಬಡ್ಡಿನೂ ಸಿಗುತ್ತೆ. ಮತ್ತೆ ನಿಮಗೆ ಅವಶ್ಯಕತೆ ಬಂದಾಗ ನೀವು ಈ ಕ್ರೆಡಿಟ್ ಕಾರ್ಡಿನ ಡ್ಯೂ ಅನ್ನ ಪೇ ಮಾಡಬೇಕು ಅಂದಾಗ ಆ ಇ ಟಿ ಎಫ್ ಗಳನ್ನ ನೀವು ಮಾರೋದ್ರಿಂದ ಆ ಹಣವನ್ನು ತಗೊಂಡು ಈ ಒಂದು ಲಿಕ್ವಿಡ್ ಇ ಟಿ ಎಫ್ ಅಥವಾ ಲಿಕ್ವಿಡ್ ಫಂಡ್ ಅಂತ ನಾವೇನ್ ಕರಿತೀವೋ ಆ ಹಣವನ್ನ ಅದರಲ್ಲಿ ಕ್ರೆಡಿಟ್ ಕಾರ್ಡಿನ ಡ್ಯೂಗೆ ಬೇಕಾದಷ್ಟು ಹಣವನ್ನ ನೀವು ಅದರಿಂದ ತೆಗೆದು ಅದನ್ನ ಈ ಒಂದು ಕಾರ್ಡಿನ ಸೆಟಲ್ಮೆಂಟ್ಗೆ ಆದಂತ ಬಳಿಕ ಡ್ಯೂ ಡೇಟಿಗೂ ಮುಂಚೆ ಇದನ್ನ ಭರಿಸೋದ್ರಿಂದ ನೀವು ಡೆಡ್ ಬೀಟ್ ಆಗ್ತೀರಾ ಅನ್ನೋಂಥ ವಿಚಾರ. ಡೆಡ್ ಬೀಟ್ ಆಗೋದು ಬಹಳ ಒಳ್ಳೆಯ ವಿಷಯ ನಿಮಗೆ, ಆದ್ರೆ ಬ್ಯಾಂಕಿಗೆ ಅದು ತುಂಬಾ ಕೆಟ್ಟನೇ ಕೆಟ್ಟದ ಕೆಟ್ಟ ಒಂದು ವಿಚಾರ ಆಗಿರುತ್ತೆ ಅನ್ನೋಂಥ ವಿಚಾರ ವಿಷಯ. ಹಾಗೆ ಕ್ರೆಡಿಟ್ ಕಾರ್ಡನ್ನು ನೀವು ಯಾವಾಗ ಕೊಂಡ್ಕೊಬೇಕು ಅಂದ್ರೆ, ನನ್ನ ಪ್ರಕಾರ ವೈಯಕ್ತಿಕವಾಗಿ ನಾನು ಹೇಳ್ಬೇಕಂದ್ರೆ, ನನಗೆ ಈಗ ಇತ್ತೀಚೆಗೆ ನಾನು ಕ್ರೆಡಿಟ್ ಕಾರ್ಡಿನ ಮೊರೆ ಹೋಗಿದ್ದೇನೆ. ಸುಮಾರು ಹದಿನೈದು ವರ್ಷಗಳ ಬಳಿಕ ನಾನು ಕ್ರೆಡಿಟ್ ಕಾರ್ಡಿನ ಮೊರೆ ಹೋಗಿದ್ದೇನೆ. ನೀವು ಸಹ ಒಮ್ಮೆ ನೀವು ಉದ್ಯೋಗಕ್ಕೆ ಹೋಗ್ತಾ ಇದ್ದೀರಾ, ಸೇರ್ತಾ ಇದ್ದೀರಾ ಅಂದಾಗ ಎತ್ತ ತಕ್ಷಣನೇ ನೀವು ಕ್ರೆಡಿಟ್ ಕಾರ್ಡ್ ತಗೊಳಕ್ಕೆ ಹೋಗಬೇಡಿ. savings ಮಾಡಿ, ಬೇರೆ ಬೇರೆ ಒಂದು ಅಸೆಟ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಎಮರ್ಜೆನ್ಸಿ ಕಾರ್ಪಸ್ ಅನ್ನ ನೀವು ಬಿಲ್ಡ್ ಮಾಡಿ, ಮತ್ತೆ ಫಿಸಿಕಲ್ ಆಗಿ ಸಹ ನೀವು ಬಂಗಾರವನ್ನ ನಿಮ್ ಕೈಲಿ ಆಗದಷ್ಟು ಎಷ್ಟಾಗುತ್ತೋ ಅಷ್ಟೋ ಪ್ರಮಾಣದಲ್ಲಿ, ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೂ ಒಂದು ಎರಡು ಗ್ರಾಮ್ ಮೂರು ಗ್ರಾಮ್ ಅಂತ ಹೇಳಿ ನೀವು ಆವಾಗ ಅವಾಗ ನೀವು ಬಂಗಾರದ ಒಂದು ಫಿಸಿಕಲ್ ಗೋಲ್ಡ್ ಅನ್ನ ಸಹ ನೀವು ಇನ್ನು ಇನ್ವೆಸ್ಟ್ ಮಾಡೋ ಥರ ನೀವು ಮುಂದಾಗಿ ಅದನ್ನ ಸೇವ್ ಮಾಡೋದಕ್ಕೆ ಮತ್ತೆ ಲಾಕರಲ್ಲಿ ಬ್ಯಾಂಕಲ್ಲಿ ಲಾಕರ್ ಮೂಲಕ ನೀವು ಇಟ್ಟು ಅದನ್ನ ನೀವು ಸೇಫ್ಟಿ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆದ ಬಳಿಕ ನೀವು ಕ್ರೆಡಿಟ್ ಕಾರ್ಡಿನ ಮೊರೆ ಹೋಗಿ ನಿಮ್ಮ ತಿಂಗಳ ಖರ್ಚು ಏನಿದೆ ಅನ್ನೋದನ್ನ ಫಸ್ಟ್ ನೀವು ಬಡ್ಜೆಟ್ ಮಾಡ್ಕೊಳ್ಳಿ. ಕ್ರೆಡಿಟ್ ಕಾರ್ಡನ್ನ ನೀವು ಅಪ್ಲೈ ಮಾಡೋದಕ್ಕೂ ಮುಂಚೆನೆ ಒಂದು ಮೂರ್ನಾಲ್ಕು ತಿಂಗಳು ಕಾಲ ನಿಮ್ಮ ಬಡ್ಜೆಟ್ ಎಷ್ಟಿದೆ ಅಂತ ನೋಡಿ, ದಿನ ಒಂದು ರೆಕಾರ್ಡ್ ಅನ್ನ ಮಾಡ್ಕೊಳ್ಳಿ, ಬಡ್ಜೆಟ್ ರೆಕಾರ್ಡ್ ಅನ್ನ ನೀವು ಮಾಡ್ಕೊಳ್ಳಿ. ಅದು ಒಂದು ಬಡ್ಜೆಟ್ ಟ್ರ್ಯಾಕರ್ ಆಪ್ ಮೂಲಕ ಕೂಡ ನೀವು ಮಾಡ್ಬೋದು, ಅಥವಾ ನೀವು ಒಂದು ಸಾಧಾರಣ ಒಂದು ಡೈರಿ ಅಥವಾ ನೋಟ್ ಪುಸ್ತಕದಲ್ಲಿ ಸಹ ದಿನದ ಖರ್ಚೆಷ್ಟು ಅಂತೇಳಿ ಡೇಟ್ ಹಾಕಿ ನೀವು ಬರಿತಾ ಹೋದ್ರೆ ತಿಂಗಳ ಖರ್ಚೆಷ್ಟು ಅಂತೇಳಿ ನೀವು ಟೋಟಲ್ ಮಾಡಿದಾಗ ಗೊತ್ತಾಗುತ್ತೆ ಅಂತ ವಿಚಾರ. ನೀವು ಈ ಖರ್ಚಿನ ಒಂದು ಮೊತ್ತ ಎಷ್ಟು ಅಂತ ಗೊತ್ತಾಯ್ತು ಅಂದ್ರೆ ಆ ಒಂದು ಮೊತ್ತವನ್ನು ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಐವತ್ತು ದಿನಗಳ ಒಂದು ಗಡುವು ಸಿಗುತ್ತೆ. ಆ ಕ್ರೆಡಿಟ್ ಮತ್ತೆ ನೀವು ಭರಿಸೋದಿಕ್ಕೆ, ಆ ಸಾಲವನ್ನು ಮತ್ತೆ ಬಡ್ಡಿ ರಹಿತವಾಗಿ ಭರಿಸೋದಕ್ಕೆ ಐವತ್ತು ದಿನದ ಅವಕಾಶ ಇದೆ. ಆ ಐವತ್ತು ದಿನದ ಅವಕಾಶದಲ್ಲಿ ನೀವು ಸೇಫ್ ಆಗಿ ಒಂದು ಲಿಕ್ವಿಡ್ ಫಂಡ್ ನಲ್ಲೋ ಅಥವಾ ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಕೊಡುವಂತಹ ಕೆಲವು ಹಣಕಾಸಿನ ಯಂತ್ರಗಳಲ್ಲಿ ನೀವು ಹಾಕ್ಬೋದು. ಈಗ ನೀವು ಡಿಜಿಟಲ್ ಗೋಲ್ಡ್ ಅಲ್ಲೂ ಸಹ ಮುಂದಾಗಬಹುದು, ಗೋಲ್ಡ್ ಇ ಟಿ ಎಫ್ ಅಲ್ಲೂ ಸಹ ನೀವು ಹೂಡಿಕೆ ಮಾಡಬಹುದು ಅನ್ನುವಂಥ ವಿಚಾರ. ಯಾವಾಗ ನಿಮಗೆ ಡ್ಯೂ ಡೇಟ್ ಬರುತ್ತೋ ಅವಾಗ ಈ ಲಿಕ್ವಿಡ್ ಫಂಡ್ ನಲ್ಲಿ ಇಟ್ಟಂತಹ ನಿಮ್ಮ ಎಮರ್ಜೆನ್ಸಿ ಕಾರ್ಪಸ್ನ ಒಂದು ಒಂದಿಷ್ಟು ಹಣ ಏನಿದೆ ಅದನ್ನು ತೆಗೆದು ನೀವು ಈ ಕ್ರೆಡಿಟ್ ಕಾರ್ಡ್ಗೆ ಭರಿಸ್ತಾ ಹೋಗ್ಬೋದು ಅನ್ನೋಂಥ ವಿಚಾರ. ಇದರ ಮೂಲಕ ಏನಾಗುತ್ತೆ, ನಿಮಗೆ ಐವತ್ತು ದಿನಗಳ ಒಂದು ಗಡುವು ಸಿಗುತ್ತೆ ಅನ್ನುವಂಥದ್ದು. ಈ ಐವತ್ತು ದಿನದ ಒಂದು ಗಡುವಲ್ಲಿ ಸಾಧಾರಣವಾಗಿ ನಿಮಗೆ ಕ್ರೆಡಿಟ್ ಸ್ಕೋರು ಸಹ ಹೆಚ್ಚಾಗ್ತಾ ಹೋಗುತ್ತೆ, ಮತ್ತೆ ನಿಮಗೆ ಡಿಸ್ಕೌಂಟ್ಗಳು ಸಿಗ್ತಾ ಹೋಗುತ್ತೆ, ಮಾಸಿಕ ಖರ್ಚು ಕೂಡ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ ಅನ್ನುವಂಥ ವಿಚಾರ. ಇದರಿಂದ ನೀವು ಹೆಚ್ಚಿನ ಹಣವನ್ನು ಸಹ ನೀವು savings ಅಲ್ಲಿ ಇಡಬಹುದು ಅನ್ನೋದು. ಅದರಿಂದ ಕ್ರೆಡಿಟ್ ಕಾರ್ಡ್ಗೆ ನಿಮಗೆ ಕ್ರೆಡಿಟ್ ಸ್ಕೋರಿನ ಒಂದು ಅವಶ್ಯಕತೆ ಬಹಳ ಮುಖ್ಯ ಆಗಿರುತ್ತೆ. ಅದರಿಂದ ಕ್ರೆಡಿಟ್ ಕಾರ್ಡನ್ನು ನೀವು ಯೂಸ್ ಮಾಡ್ತಿದ್ದೀರಿ ಅಂತ ಅಂದ್ರಲ್ಲಿ ನೀವು ಹೆಚ್ಚಿನ ಸಮಯವನ್ನು ತಗೊಂಡು ಆ ಆಲೋಚನೆ ಮಾಡಿ ಯಾವ ಕಾರ್ಡ್ ಬೆಸ್ಟ್ ಅನ್ನೋದನ್ನ ನೋಡಿಕೊಂಡು ಅದಕ್ಕೆ ತಕ್ಕಂತೆ ಸೂಕ್ತವಾದಂಥ ಕ್ರೆಡಿಟ್ ಕಾರ್ಡನ್ನು ತಗೊಬೋದು. ಕೆಲವೊಂದು ಕ್ರೆಡಿಟ್ ಕಾರ್ಡ್ಗಳು ಫ್ಯೂಯಲ್ ಕಾರ್ಡ್ ಆಗಿ ಬಳಸಲಾಗುತ್ತೆ. ನೀವು ಜಾಸ್ತಿ ಪ್ರಯಾಣ ಮಾಡ್ತೀರಾ ಅಂದ್ರೆ ನಿಮಗೆ I R C T C ಕಂಪನಿಗಳ ಕ್ರೆಡಿಟ್ ಕಾರ್ಡ್ಗಳು ಸಹ ನಿಮಗೆ ಸಿಗುತ್ತೆ. ಹಾಗೆ ಪೆಟ್ರೋಲ್ ಅಲ್ಲಿ ನಿಮಗೆ ಬಹಳ ನೀವು ಟ್ರಾವೆಲ್ ಮಾಡ್ತೀರಾ, ಟೂ ವೀಲರ್ ಅನ್ನು ಬಳಸ್ತೀರಾ, ಫೋರ್ ವೀಲರ್ ಬಳಸ್ತೀರಾ ಅಂದ್ರೆ ಅದಕ್ಕೆ ಪ್ರತ್ಯೇಕವಾದಂತಹ ಫ್ಯೂಯಲ್ ಕಾರ್ಡ್ ಅಂತ ಇದ್ದಾವೆ. ಶಾಪಿಂಗ್ ಅಲ್ಲಿ ನೀವು ಜಾಸ್ತಿ ಬಳಸ್ತೀರಾ, ನಿಮ್ಮ ಖರ್ಚು ಜಾಸ್ತಿ ಶಾಪಿಂಗ್ ಅಲ್ಲೇ ಹೋಗುತ್ತೆ ಎಂದವರಿಗೆ ಸಹ ಶಾಪಿಂಗಿಗೆ ಪ್ರತ್ಯೇಕವಾದಂತಹ ಕಾರ್ಡ್ಗಳಿದಾವೆ. ಈ ರೀತಿ ಅಮೆಜಾನ್ನಲ್ಲಿ ಸಹ ಅಥವಾ online ಸ್ಟೋರ್ಸ್ಗಳಲ್ಲಿ ನೀವು ವೌಚರ್ಸ್ಗಳನ್ನ ಪಡಿಬೇಕು ಅಂತ ಆಸೆ ಪಡ್ತೀರ ಅಂದ್ರೆ online ಶಾಪಿಂಗಿಗೆ ತಕ್ಕಂತಹ ಕಾರ್ಡ್ಗಳಿದೆ. ನಿಮ್ಮ ಒಂದು ಖರ್ಚು ಯಾವುದರ ಮೇಲೆ ಇದೆ ಅನ್ನೋದನ್ನ ಫಸ್ಟ್ ಗಮನದಲ್ಲಿ ಇಟ್ಕೊಂಡು ಆ ಒಂದು ಖರ್ಚಿಗೆ ಸೂಕ್ತವಾದಂತಹ ಕಾರ್ಡ್ ಯಾವುದು ಅಂತ ನೋಡಿ ತದನಂತರ ನೀವು ಆ ಒಂದು ಕಾರ್ಡನ್ನು ಆಯ್ಕೆ ಮಾಡ್ಕೊಳ್ಳಿ. ಇತ್ತೀಚಿನ ದಿನಗಳಲ್ಲಿ ರೂಪೇ ಕಾರ್ಡ್ಗಳು ಕೂಡ ಬಂದಿದೆ. ಆ ರೂಪೇ ಕಾರ್ಡ್ಗಳ ಮೂಲಕ ನೀವು ಡಿಜಿಟಲ್ ಆಗಿ ಯು ಪಿ ಐ ಮೂಲಕ ನೀವು ಪೇಮೆಂಟ್ ಅನ್ನ ಮಾಡಬಹುದು ಅನ್ನುವಂಥ ವಿಚಾರನ ಹೇಳ್ತಾ ಇದ್ದಾರೆ. ಸೊ ರೂಪೇ ಕಾರ್ಡ್ಗಳನ್ನ ಉಪಯೋಗಿಸ್ಕೊಂಡು ನೀವು ಡಿಜಿಟಲ್ ಪೇಮೆಂಟ್ ಅಲ್ಲೂ ಸಹ ಈ credit card ಮೂಲಕ ಮಾಡಬಹುದು ಅನ್ನುವಂಥ ವಿಚಾರ ಹೇಳಿದ್ದಾರೆ. ಆದ್ರಿಂದ credit card ಅನ್ನ ನೀವು ಬಳಸಬೇಕು ಅನ್ನೋದು ಯಾವ ರೀತಿಯಲ್ಲಿ ಇರಬೇಕು ಅಂದ್ರೆ, ನಿಮ್ಮ savings ಸುಭದ್ರವಾಗಿದ್ದು, ನಿಮ್ಮ ಎಮರ್ಜೆನ್ಸಿ ಫಂಡ್ ಚೆನ್ನಾಗಿದ್ದು, ನಿಮ್ಮ ಇನ್ವೆಸ್ಟ್ಮೆಂಟ್ ಚೆನ್ನಾಗಿದ್ದು, ನಿಮ್ಮ credit ಸ್ಕೋರ್ ಚೆನ್ನಾಗಿದ್ದಲ್ಲಿ ಅಂತಿಮ ಹಂತದಲ್ಲಿ ಮಾತ್ರ ನೀವು ಕ್ರೆಡಿಟ್ ಕಾರ್ಡಿಗೆ ಅಪ್ಲೈ ಮಾಡಿ ಮತ್ತೆ ಒಳ್ಳೆ ಕ್ರೆಡಿಟ್ ಸ್ಕೋರ್ ಅನ್ನ ಮೇಂಟೈನ್ ಮಾಡಿ. credit ಹಿಸ್ಟ್ರಿ ಬಹಳ ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ನೀವು ಮುಂದೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಗೃಹ ಸಾಲ ತಗೊಬೇಕು ಅಥವಾ ವಾಹನದ ಮೇಲೆ ಸಾಲ ಮಾಡಬೇಕು ಅಂತ ಇದ್ದಲ್ಲಿ credit ಹಿಸ್ಟ್ರಿ ಮೂಲಕ ನಿಮ್ಮ ಅರ್ಹತೆ ಏನು ಸಾಲಕ್ಕೆ ಅನ್ನೋದನ್ನ ಬ್ಯಾಂಕ್ಗಳು ನಿರ್ಣಯಿಸುತ್ತೆ. ಅದರಿಂದ credit card ನೀವು ಹೊಂದಿದ್ದಲ್ಲಿ credit ಸ್ಕೋರ್ ಅನ್ನ ಆಗಾಗ ಮೇಂಟೈನ್ ಮಾಡಿ ಮತ್ತೆ credit ಹಿಸ್ಟ್ರಿನ ಸಹ ನೀವು ಪಾಸಿಟಿವ್ ಆಗಿಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಈ ವಿಡಿಯೋ ಹಿಡಿಸಿದಲ್ಲಿ ನೀವು ಲೈಕ್ ಮಾಡಿ, ಅನೇಕ ಅಭಿ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.